Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ ಆಯುಷ್ ವಾಣಿ ಆಯುಷ್ ವಾಣಿ ಆಯುಷ್ ವಾಣಿ.
ನಮಸ್ಕಾರ, ನಾನು ಡಾಕ್ಟರ್ ಶಕುಂತಲಾ ಪಾಟೀಲ್, ಬೆಂಗಳೂರಿನ T. ದಾಸರಹಳ್ಳಿಯಲ್ಲಿ ಆಯುರ್ವೇದ ತಜ್ಞೆ. ಹಲವಾರು ವರ್ಷಗಳಿಂದ ಬೇರೆ ಬೇರೆ ಕಾಯಿಲೆಗಳಿಗೆ ನಾನು ಚಿಕಿತ್ಸೆ ನೀಡುತ್ತಾ ಬಂದಿದ್ದೇನೆ. ಅದರಲ್ಲಿ cancer ಕೂಡ ಒಂದು. cancer ಅಂತ ಬಂದ ತಕ್ಷಣ ಸುಮಾರು ಪ್ರಶ್ನೆಗಳು ಬರುತ್ತೆ. ಯಾವ ಥರದ ಆಹಾರ ಊಟ ಮಾಡಬೇಕು, ಏನನ್ನು ಸೇವಿಸಿದ್ರೆ cancer ಬರಲ್ಲ, ಬಂದಿರೋವಂಥವ್ರು ಯಾವ ಥರ ಆಹಾರ ಸೇವಿಸಬೇಕು ಅಂತ. ಎಲ್ಲರಿಗೂ ಸಾಮಾನ್ಯವಾಗಿ ಒಂದು ನಿಯಮ ಇದೆ, ಅಂದರೆ ಹಶುವಾದರೆ ಮಾತ್ರ ಊಟ ಮಾಡಬೇಕು, ರಾತ್ರಿ ಹೊತ್ತು ನಾವು ಸೂರ್ಯಾಸ್ತಕ್ಕೆ ಮುಂಚೆನೇ ಊಟ ಮಾಡಬೇಕು, ಎರಡು ಊಟದ ಮಧ್ಯದಲ್ಲಿ ಕನಿಷ್ಠ ಪಕ್ಷ ಆರು ಗಂಟೆ ಅಂತರ ಇರಬೇಕು. ಊಟ ಮಾಡುವಾಗ ನಾವು ಟಿ ವಿ ನೋಡೋದಾಗಲಿ, ಮೊಬೈಲ್ ನೋಡೋದಾಗಲಿ, ಬೇರೆಯವ್ರ ಜೊತೆ ಮಾತಾಡೋದಾಗಲಿ, ಅಥವಾ ಏನೋ ಸುಮ್ಮನೆ ವಿಚಾರ ಮಾಡ್ತಾ ಸ್ಟ್ರೆಸ್ಸಲ್ಲಿ ಊಟ ಮಾಡಿದ್ರೆ ಅದು ಜೀರ್ಣ ಆಗಲ್ಲ. ಎಲ್ಲ ಥರದ ಕಾಯಿಲೆಗಳಿಗೂ ಅದು ಇನ್ವೈಟ್ ಮಾಡ್ದಂಗೆ ಅದರಲ್ಲಿ ಒಂದು ಕೂಡ cancer ಸಹಿತ. ಇದ್ರ ಜೊತೆಗೆ ನಾವು ಊಟ ಮಾಡುವಾಗ ಮೊದಲು ಸಿಹಿನ ಸೇವಿಸಬೇಕು. ಸಿಹಿ ಪದಾರ್ಥಗಳ ಮಧ್ಯದಲ್ಲಿ ಅನ್ನ ಸಾಂಬಾರು, ಕೊನೆಯಲ್ಲಿ ಮಜ್ಜಿಗೆ ಸೇವಿಸಿದ್ರೆ ನಾವು ಊಟ ಮಾಡಿರೋದು ಚೆನ್ನಾಗಿ ಜೀರ್ಣ ಆಗುತ್ತೆ. ಇನ್ನೊಂದು ಹೇಳ್ತಾ ಇದ್ದೀವಿ ಅಂದರೆ, ಈಗ ನಾವು ಊಟ ಮಾಡೋದೆಲ್ಲ ಕೆಮಿಕಲ್ ಯುಕ್ತ ಆಹಾರ. ನಾವು ಸಾವಯವ ಕೃಷಿಗೆ ಆದಷ್ಟು ಪ್ರೋತ್ಸಾಹಿಸೋದ್ರ ಮೂಲಕ ಸಾಧ್ಯವಾದಷ್ಟು ನಾವು ಕ್ಯಾನ್ಸರ್ನ ತಡೆಗಟ್ಟಬಹುದು. ಇದರ ಜೊತೆಗೆ ನಾವು ನಾಟಿ ಹಸುವಿನ ಹಾಲು, ತುಪ್ಪ ಸತತವಾಗಿ ಉಪಯೋಗಿಸೋದು, ಮತ್ತು ಮಜ್ಜಿಗೆ, ಎಳ್ನೀರು, ಹೆಸರುಬೇಳೆ, ಹೆಸರು ಕಾಳುಗಳನ್ನು ಜಾಸ್ತಿ ಉಪಯೋಗಿಸೋದ್ರ ಮೂಲಕ ಕೂಡ ನಾವು ಕ್ಯಾನ್ಸರ್ನ ತಡೆಗಟ್ಟಬಹುದು. ಬಟ್ ಕಾಯಿಲೆ ಬಂದಾಗ ಹೇಗೆ ಅಂದರೆ, ಕಾಯಿಲೆ ಬಂದಾಗ, cancer ಬಂದಾಗ ತುಂಬ ಕಡಿಮೆ ಹಸಿವಿದ್ದವರು ಸಾಧ್ಯವಾದಷ್ಟು ನಾವು ಹೆವಿ ಪ್ರೋಟೀನ್ ಡೈಟು ಆ ಥರದಕ್ಕೆ ಹೋಗದೆ ಕೆಂಪಕ್ಕಿ ಗಂಜಿ ಹೇಳ್ತೀವಿ, ಅದನ್ನು ನಾವು ಸೇವಿಸ್ಬೋದು. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪನ್ನು ಹಾಕ್ಕೊಂಡು ತೊಗೊಳ್ಬೋದು. ತಿಳಿಸಾರು ಅನ್ನ, ಈಸಿಯಾಗಿ ಡೈಜೆಷನ್ ಆಗುವಂಥ ಆಹಾರ, ಪೊಂಗಲ್ ಆಗ್ಬೋದು, ಮತ್ತು ಅನ್ನ ದಾಲ್ ಆಗ್ಬೋದು, ಕೆಲವೊಂದು ಸೂಪ್ಗಳಾಗ್ಬೋದು. ಇದನ್ನೆಲ್ಲ ತಗೊಂಡಾಗ ಚೆನ್ನಾಗಿ ಜೀರ್ಣ ಆಗುತ್ತೆ ಊಟ ಮಾಡಿರೋದು. ಅದಕ್ಕೆ ಅಲ್ಲೇ ಒಂದು ಫಸ್ಟ್ ಮಟ್ಟದಲ್ಲಿನೇ ಕ್ಯಾನ್ಸರ್ನ ತಡೆಗಟ್ಟುತ್ತೆ. cancer ಬಂದಾಗ ಅವರೇನು ಕೆಲವೊಂದಿಷ್ಟು ಟ್ರೀಟ್ಮೆಂಟ್ಗಳು ತಗೊಳ್ತಾ ಇರ್ತಾರೆ, ತುಂಬ ಸುಸ್ತಾಗ್ತಾ ಇರುತ್ತೆ, ಆಯಾಸ ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ಅವ್ರಿಗೆ ಈ ಭತ್ತದ ಹರಳು ಬರುತ್ತೆ ನೋಡಿ, ಅದು ಒಂದು ಭಾಗ ಹಾಕಿ ಹದಿನಾಲ್ಕು ಭಾಗ ನೀರು ಹಾಕಿ ಚೆನ್ನಾಗಿ ಸ್ವಲ್ಪ ಗಂಜಿ ಥರ ಮಾಡಿ ಅದಕ್ಕೆ ಉಪ್ಪು ಜೀರಿಗೆ ಹಾಕ್ಕೊಳ್ಬೋದು ಅಥವಾ ಮೆಣಸು ಕಾಳು ಹಾಕ್ಕೊಳ್ಬೋದು. ಇದನ್ನು ಹಾಕ್ಕೊಂಡು ಕುಡಿಬೋದು. ಕೆಲವೊಂದು ಸತಿ ಅದಕ್ಕೆ ದಾಳಿಂಬ್ರೆ ರಸ, ನೆಲ್ಲಿಕಾಯಿ ರಸ ಈ ಥರದ್ದೆಲ್ಲ ಹಾಕಿ ತೊಗೊಂಡಾಗ ಸುಸ್ತು, ಜ್ವರ, ವಾಕರಿಕೆ ಇದೆಲ್ಲ ಕಡಿಮೆ ಆಗುತ್ತೆ. ದ್ರಾಕ್ಷಿಯಿಂದ ಕೂಡ ಮಾಡಿರುವಂಥ ನಾವೊಂದು ಜ್ಯೂಸ್ ಥರ ಮಾಡಿಕೊಂಡು ತೊಗೊಳ್ಬೋದು. ದ್ರಾಕ್ಷಿ, ನೆಲ್ಲಿಕಾಯಿ, ಶುಂಠಿ ಸ್ವಲ್ಪ ಹಾಕ್ಕೊಂಡು ನಾವು ತೊಗೊಂಡ್ರೆ ಈ ವಾಕರಿಕೆ, ಸುಸ್ತು, ಆಯಾಸ ಕೂಡ ಟ್ರೀಟ್ಮೆಂಟ್ ತೊಗೊಳ್ಳುವಾಗ ಆಗಿರುವಂಥದ್ದು ಆಯಾಸ ಎಲ್ಲ ಕಡಿಮೆ ಆಗುತ್ತೆ. ಖರ್ಜೂರನ ಬೆಳೆಸ್ಕೊಂಡು ಕೂಡ ನಾವು ಜ್ಯೂಸ್ ಮಾಡ್ಕೊಳ್ಬೋದು. ಒಂದು ನಾಲ್ಕು ಚಮಚೆ ಖರ್ಜೂರ ತೊಗೊಂಡ್ರೆ ಒಂದು ಎರಡು ಚಮಚದಷ್ಟು ಅಥವಾ ಮೂರು ಚಮಚದಷ್ಟು ಭತ್ ಭತ್ತದ ಹರಳು, ಎರಡು ಸ್ಪೂನಷ್ಟು ಬೆಲ್ಲ ತೊಗೊಂಡು ಮತ್ತು ಒಣ ದ್ರಾಕ್ಷಿನ ಒಂದು ಆರು ಚಮಚದಷ್ಟು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಆಮೇಲೆ ಅದನ್ನು ಒಂದು ಮುನ್ನೂರು ಎಮ್ ಎಲ್ ಅಷ್ಟು ನಾವು ನೀರು ಹಾಕ್ಕೊಂಡು ಗ್ರೈಂಡ್ರಲ್ಲಿ ಮಿಕ್ಸರ್ ಮಾಡ್ಕೊಂಡು ತೊಗೊಂಡ್ರೆ ಆಯಾಸ, ಸುಸ್ತು, ತಲೆ ಸುತ್ತು ಬರೋದು ಎಲ್ಲ ಕೂಡ ಆ cancer ರೋಗಗಳಿಗೆ ಒಂದು ಉತ್ತಮವಾದ ಆಹಾರ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಅವರ ಪ್ರದೇಶದಲ್ಲಿ ಬೆಳೆದಿರುವಂಥ ಆಹಾರ ಮುಂಚೆಯಿಂದ ಅವ್ರಿಗೆ ಯಾವ್ದು ಒಗ್ಗುತ್ತೋ ಆ ಥರದ ಆಹಾರನ ಸೇವಿಸಬೇಕು. ತುಂಬ ಖಾರ, ಮಸಾಲೆ, ಎಣ್ಣೆ ಪದಾರ್ಥ, ಇದನ್ನು ಸೇವಿಸಬಾರ್ದು. ದಿನನಿತ್ಯ ಮಜ್ಜಿಗೆ ಸೇವಿಸೋಕ್ಕೆ ಹೇಳಿದ್ದಾರೆ, ಮೊಸರು ದಿನನಿತ್ಯ ಬೇಡ ಅಂತ ನಮ್ಮಲ್ಲಿ ಹೇಳ್ತಾರೆ. ಅದು ಸ್ರೋತೋ ಅವರೋಧ ಉಂಟು ಮಾಡಿ ಕಾಯಿಲೆನ ಉಲ್ಬಣ ಮಾಡುತ್ತೆ. ಕೆಲವೊಬ್ಬರಿಗೆ ತುಂಬ ಉಷ್ಣ ಇರುತ್ತೆ, ಅಂಥವರು ಧನಿಯಾ ಅಂದರೆ ಕೊತ್ತಂಬರಿ ಬೀಜದ ಕಷಾಯ ಮಾಡ್ಕೊಂಡು ತೊಗೊಳ್ಬೋದು. ಕಫ ಇದ್ದವರು ಶುಂಠಿ ಕಷಾಯ ಅಥವಾ ತುಳಸಿ ಕಷಾಯನ ಮಾಡಿಕೊಂಡು ಸ್ವಲ್ಪ ಮೆಣಸುಕಾಳು ಹಾಕ್ಕೊಂಡು ಉಪಯೋಗಿಸ್ಕೊಳ್ಬೋದು. ಕೆಲವೊಬ್ಬರಿಗೆ ಮಲಬದ್ಧತೆ ಪ್ರಾಬ್ಲಮ್ ಇದ್ದವರು ಕೂಡ ರಾತ್ರಿ ಮಲಗಬೇಕಾದ್ರೆ ಎರಡು ಚಮಚೆ ಹರಳೆಣ್ಣೆ ಸೇವಿಸೋದ್ರ ಮೂಲಕ ಮಲಬದ್ಧತೆಯನ್ನು ತಡೆಗಟ್ಟಿದ್ರೆ ವಾತ ಜಾಸ್ತಿ ಆಗದಂಗೆ ನಾವು ತಡೆಗಟ್ತೀವಿ. ವಾತ ಯಾಕಂದರೆ cancer ಬರೋಕ್ಕೆ ಮೂಲ ಕಾರಣ ವಾತ ಅಂತ ಹೇಳ್ತೀವಿ. ಈಗ ನಾವೇನಾದ್ರು ಜ್ಯೂಸು ಅಥವಾ ಹಣ್ಣುಗಳನ್ನ ಸೇವಿಸ್ಬೇಕಾದ್ರೆ ಅದು ಚೆನ್ನಾಗಿ ಜೀರ್ಣ ಆಗಲಿ ಅಂತ ಸೈಂಧವ ಲವಣ ಮತ್ತು ಸ್ವಲ್ಪ ಕಾಳುಮೆಣಸಿನ ಪೌಡರ್ ಹಾಕ್ಕೊಂಡು ತಗೊಂಡ್ರೆ ಅದು ಚೆನ್ನಾಗಿ ಜೀರ್ಣ ಆಗುತ್ತೆ, ಯಾವುದೇ ಥರದ ಕಾಯಿಲೆ ಬರಲ್ಲ. ಸ್ವಲ್ಪ ಸ್ಪ್ರೌಟೆಡ್ ಗ್ರೈನ್ಸ್ ಬಗ್ಗೆ ತುಂಬ ತಪ್ಪು ತಿಳುವಳಿಕೆ ಇದೆ, ಅದು ಸ್ವಲ್ಪ ಗ್ಯಾಸ್ ಉಂಟು ಮಾಡುತ್ತೆ. ಹಾಗಾಗಿ ಅದ್ರ ಬದಲು ಹಾಗೆ ಕಾಳುಗಳನ್ನ ಚೆನ್ನಾಗಿ ಬೇಯಿಸಿ ತಗೊಳ್ಳೋದು cancer ರೋಗಿಗಳಿಗೆ ಒಳ್ಳೆ ರಾಮಬಾಣ ಅಂತ ನಾವು ಹೇಳ್ಬೋದು. ಕಡಿಮೆ ಖಾರ ಇರಲಿ, ಸಾಧ್ಯವಾದಷ್ಟು ಅರಿಶಿಣ ಪುಡಿ ಜಾಸ್ತಿ ಉಪಯೋಗಿಸಿ. ಈ ಒಣ ಖಾರ ಅದನ್ನೆಲ್ಲ ತಿನ್ನೋದ್ರ ಬದಲು, ಒಣ ಹಸಿ ಖಾರ ಅಥವಾ ಒಣ ಖಾರ ತಿನ್ನೋದ್ರ ಬದಲು ಮೆಣಸಿನ ಕಾಳು ಪುಡಿನ ನೀವು ಖಾರದ ಬದಲಾಗಿ ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸ್ತಾ ಹೋದರೆ ಕ್ಯಾನ್ಸರ್ನ, ಅದು ಎಂಟಿ cancer ಅಂತ ಇದೆ, ಅದು ಆಗಲಿ ಅರಿಶಿಣ ಆಗಲಿ, ಆಮೇಲೆ ನೆಲ್ಲಿಕಾಯಿ ಕೂಡ ಎಂಟಿ cancer ಅಂತ ನಾವು ಪ್ರೂವ್ ಆಗಿದೆ. ಸೊ ಈ ಥರದ ಎಲ್ಲ ಆಹಾರ ಸೇವನೆ ಮಾಡೋದ್ರ ಮೂಲಕ ಬಂದಿರುವಂಥ ಕಾಯಿಲೆನ ತಡೆಗಟ್ಟಬಹುದು, ಉಲ್ಬಣ ಆಗದಂತೆ ನಾವು ನೋಡ್ಕೊಳ್ಬಹುದು, ಮತ್ತೆ ತಿರ್ಗಾ ಮರುಕಳಿಸಿದಂತನೂ ಕೂಡ ನಾವು ಕಾಯ್ಕೊಳ್ಬಹುದು. ಕ್ಯಾನ್ಸರ್ನ ತಾವು ಬರದಂತೆ ದಯವಿಟ್ಟು ಈ ಕೆಲವೊಂದು ಸೂಚನೆಗಳನ್ನು ಉಪಯೋಗಿಸ್ಕೊಂಡು ಕಾಯ್ಕೊಳ್ಳಿ ತಮ್ಮ ಹೆಲ್ತನ್ನು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಬೆಂಗಳೂರಿನ ಟಿ ದಾಸರಹಳ್ಳಿ ಆಯುರ್ವೇದ ಆಸ್ಪತ್ರೆಯ ಡಾಕ್ಟರ್ ಶಕುಂತಲಾ ಪಾಟೀಲ್. ಪ್ರಸ್ತುತಿ ಎಂಜಿ ರವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.